ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಮತ್ತು ಅಪ್ಪ ತರಕಾರಿ ತಗೊಳ್ತಾ ಇರ್ತಾರೆ. ಆಗ ಅಂಗಡಿಯವಳು, ಭಾರ್ಗವಿ ಮೊನ್ನೆ ಯಾವುದೋ ಹುಡುಗ ನೋಡೋಕೆ ಬಂದಿದ್ನಂತೆ ಅಂತಾರೆ. ಹೌದಕ್ಕ ಬಂದಿದ್ರು ಅಂತಾಳೆ ಭಾರ್ಗವಿ. ನೀನು ಬೇಡ ಅಂದೆ ಅಂತೆ ಯಾಕೆ ಅಂತಾರೆ ಅವರು. ಒಂದು ಕೆ ಜಿ ತರಕಾರಿ ತೊಗೋಬೇಕಾದ್ರೇ ನಾವು ಯಾವುದು ಹುಳುಕಾಗಿದೆ ಯಾವುದು ಕೊಳಕಾಗಿದೆ ಅಂತ ನೋಡಿ ತೊಗೊಳ್ತೀವಿ. ಇನ್ನು ಮದುವೆ ಆಗೋ ಹುಡುಗ ಯೋಚನೆ ಮಾಡದೆ ಒಪ್ಕೊಳ್ಳೋಕ್ಕಾಗುತ್ತಾ ಅಕ್ಕ ಅಂತಾಳೆ ಭಾರ್ಗವಿ. ನೀನು ಹೇಳೋದು ನಿಜಾನೇ, ನಿನ್ನ ಮದುವೆ ಆಗೋ ಹುಡುಗ ಹೇಗಿರಬೇಕು ಭಾರ್ಗವಿ ಅಂತಾರೆ ಅವರು. ದೊಡ್ಡ ಕಂಪ್ನಿನಲ್ಲಿ ಬಾಸ್ ಮ್ಯಾನೇಜರ್ ಆಗಿರಬೇಕು ಅಂತ ಏನಿಲ್ಲ, ಕ್ಲರ್ಕು ಅಸಿಸ್ಟೆಂಟ್ ಆಗಿದ್ರೂ ನನಗೇನು ಪರವಾಗಿಲ್ಲ. ಎಲ್ಲ ಕೆಲಸಕ್ಕೂ ಅದರದ್ದೇ ಆದ ಗೌರವ ಇರುತ್ತಲ್ವಾ. ದುಡ್ಡು ಕಾಸು ಮಾಡದೇ ಇದ್ದರೂ ಮನಸ್ಸಲ್ಲಿ ಕುಬೇರ ಆಗಿರಬೇಕು. ಕಷ್ಟದಲ್ಲಿ ಮರುಗೋ, ಸೋತಾಗ ಕೈ ಹಿಡಿಯೋ, ಗೆದ್ದಾಗ ಜೊತೆಲಿ ನಡೆಯುವ ಹೃದಯವಂತವನಾಗಿರಬೇಕು. ಗುಡಿಸಲಾಗಿರಲಿ ಅರಮನೆ ಆಗಿರಲಿ, ಪ್ರೀತಿಲಿ ಪ್ರೀತಿಸೋ ಮನಸ್ಸಲ್ಲಿ ನಂಬಿಕೆ ಇರಬೇಕು. ಅಷ್ಟಿದ್ರೆ ಸಾಕು. ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಅಪ್ಪನ ಥರ ನನ್ನನ್ನು ಪ್ರೀತಿ ಮಾಡಬೇಕು ಅಂತಾಳೆ ಭಾರ್ಗವಿ. ಸರಿಯಾಗಿ ಹೇಳಿದೆ, ಇಂಥ ಗಂಡು ಯಾವ ಸೀಮೆಯಲ್ಲಿ ಸಿಗ್ತಾರೆ ಅಂತಾರೆ ಅವರು. ಕೆಲವೊಂದು ಸಲ ನಮ್ಮ ಅಕ್ಕಪಕ್ಕ ಇದ್ದರೂ ಗೊತ್ತಾಗೋದಿಲ್ಲ ಅಲ್ವಾ ಪುಟ್ಟಿ ಅಂತಾರೆ ರವಿ. ಹ್ಞೂ ಅಪ್ಪ ಅಂತಾಳೆ ಭಾರ್ಗವಿ. ನಂತರ ತರಕಾರಿ ತಗೊಂಡು ತಿರುಗುವಾಗ ಅಲ್ಲಿ ಅರ್ಜುನ್ ನಿಂತಿರ್ತಾನೆ. ಅವನ್ನೇ ನೋಡ್ತಾ ನಿಂತ್ಕೋತಾಳೆ ಭಾರ್ಗವಿ. ಈಚೆ ಶಕುಂತಲಾ ರೂಮಲ್ಲೇ ಪುಸ್ತಕ ಓದ್ತಾ ಇರ್ತಾರೆ. ಆಗ ಚರಣ್ ಬರ್ತಾನೆ. ಯಾಕೋ ಒಂಥರ ಇದೆಯಾ, ಏನಾಯಿತು, ಕೂತ್ಕೋ ಬಾ ಅಂತಾರೆ ಶಕುಂತಲಾ. ಸುತ್ತಮುತ್ತ ನಡೀತಾ ಇರೋದನ್ನು ನೋಡೋಕ್ಕಾಗ್ತಿಲ್ಲ ಅಜ್ಜಿ. ಆ ಬೃಂದ ತಾನು ಕೆಡೋದಲ್ಲದೆ ಮನೆಯವರನ್ನೆಲ್ಲ ಕೆಡಿಸ್ತಿದ್ದಾಳೆ. ಈ ಕಡೆ ನನ್ನ ಪ್ರೀತಿನೂ ಸಿಗ್ತಾ ಇಲ್ಲ, ಸಿಕ್ಕಿದವಳ ಜೊತೆ ಜೀವನನೂ ಮಾಡೋಕ್ಕಾಗ್ತಿಲ್ಲ ಅಂತಾನೆ ಚರಣ್. ನೀನಿನ್ನೂ ಆ ಭಾರ್ಗವಿನ ಮರೆತಿಲ್ವಾ, ಅವಳ ಬಗ್ಗೆ ಯೋಚನೆ ಮಾಡಬೇಡ ಅಂತ ನಾನು ಅವತ್ತೇ ಹೇಳಿದೆ ಅಲ್ವಾ ಅಂತಾರೆ ಶಕುಂತಲಾ. ಯೋಚನೆ ಬರದೇ ಇರುತ್ತಾ ಅಜ್ಜಿ? ಆ ಬೃಂದ ಮನುಷ್ಯತ್ವ ಇಲ್ಲದ ಕೆಟ್ಟ ಹುಳ, ಅವಳ ಜೊತೆ ನನಗೆ ಉಸಿರುಗಟ್ಟಿದ ಹಾಗಾಗುತ್ತೆ. ಹಾಗಿದ್ದಾಗ ಭಾರ್ಗವಿ ಜೊತೆ ನನ್ನ ಲೈಫ್ ಇದ್ದಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಬಂದೇ ಬರುತ್ತಲ್ವ ಅಜ್ಜಿ ಅಂತಾನೆ ಚರಣ್. ಜೀವನ ಎಲ್ಲ ಸಮಯದಲ್ಲೂ ನಮಗೆ ಬೇಕಾದ ಹಾಗೆ ಇರಲ್ಲ. ಈಗ ನಡೀತಿರೋದೊಂದೇ ಸತ್ಯ. ಜೀವನ ಪೂರ್ತಿಯಾಗಿ ಅರಿವಿಗೆ ಬರದೇ ಇದ್ದರೂ ರಹಸ್ಯ ಅಂತ ಅದಕ್ಕೆ ಶರಣಾಗಬೇಕು. ಆಗ ಜೀವನ ಹೂವಿನಂತೆ ಅರಳುತ್ತೆ. ಇವರು ಹಾಗಿದ್ರೆ ಚೆನ್ನಾಗಿರ್ತಿತ್ತು, ಹೀಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಯೋಚನೆ ಮಾಡೋದು ಬಿಟ್ಟು ನಿನ್ನ ಮನಸ್ಸನ್ನು ಹದ್ಬಸ್ತಿನಲ್ಲಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡು. ನಿನಗೆ ಸಿಕ್ಕಿರೋದು ಒಂದು ಕಲ್ಲೇ ಆಗಿರ್ಬೋದು. ಆ ಕಲ್ಲನ್ನು ಶಿಲೆ ಮಾಡೋದಕ್ಕೆ ನೀನೊಂದು ಒಳ್ಳೆ ಶಿಲ್ಪಿ ಆಗಬೇಕು. ಮೊದಲು ಆ ಕೆಲಸನಲ್ಲಿರೋ ಒಳ್ಳೆ ಮನಸ್ಸನ್ನು ಗುರುತಿಸು. ಯಾರಿಗೆ ಗೊತ್ತು, ನಿನ್ನ ಒಳ್ಳೆತನಕ್ಕೆ ಅವಳು ಬದಲಾದರೂ ಬದಲಾಗ್ಬೋದು ಅಂತಾರೆ ಶಕುಂತಲಾ. ಆದರೆ ಬೃಂದ ಪದೇ ಪದೇ ಭಾರ್ಗವಿಗೆ ಹಿಂಸೆ ಕೊಡೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ ಅಜ್ಜಿ. ಅವರಿಗೂ ಒಂದು ಮದುವೆ ಆಗಿದೆ, ಅವರಿಗೂ ಸಂಸಾರ ಮನೆ ಅಂತ ಇದೆ ಅಲ್ವಾ ಅಂತಾನೆ ಚರಣ್. ಏನು, ಭಾರ್ಗವಿಗೆ ಮದುವೆ ಆಗಿದೆಯಾ ಅಂತಾರೆ ಶಕುಂತಲಾ. ಹೌದಜ್ಜಿ, ಅವ್ರ ಮನೆಯವ್ರು ಯಾವುದೋ ಹುಡುಗಿನ ನೋಡಿ ಮದುವೆ ಮಾಡಿಸಿದಾರಂತೆ ಅಂತಾನೆ ಚರಣ್. ಆ ಹುಡುಗನ ನೀನು ನೋಡಿದ್ಯಾ ಅಂತಾರೆ ಅಜ್ಜಿ. ಸ್ಪಷ್ಟವಾಗಿ ಮುಖ ನೋಡಿಲ್ಲ, ದೂರದಿಂದ ನೋಡಿದ್ದೀನಿ ಅಷ್ಟೇ ಅಂತಾನೆ ಚರಣ್. ನಿಜವಾಗ್ಲೂ ಭಾರ್ಗವಿಗೆ ಮದುವೆ ಆಗಿದೆಯಾ ಅಂತಾರೆ ಶಕುಂತಲಾ. ಆಗ ಬೃಂದ ಬಂದು, ಹೌದು ಮದುವೆ ಆಗಿದೆ, ಯಾಕಜ್ಜಿ ನಿಮಗೆ ಈ ವಿಚಾರ ಗೊತ್ತಿರಲಿಲ್ವಾ ಅಂತಾಳೆ. ಯಾಕೆ ಬೃಂದ, ನಾನು ಎಲ್ಲೇ ಹೋದರೂ ನನ್ನ ಹಿಂದೆ ಬರ್ತೀಯಾ, ಅಜ್ಜಿ ಜೊತೆ ಐದು ನಿಮಿಷ ಪ್ರೈವೇಸಿಯಾಗಿ ಮಾತಾಡೋಕ್ಕೂ ಬಿಡಲ್ಲ ಅಂತಾನೆ ಚರಣ್. ಗಂಟೆ ಕಟ್ಟಲೆ ಮಾತಾಡು, ನನಗೇನೂ ಪ್ರಾಬ್ಲಮ್ ಇಲ್ಲ, ಆದರೆ ಹೆಂಡತಿ ಎದುರಿಗಿದ್ರು ಮದುವೆ ಆಗಿರೋ ಇನ್ನೊಂದು ಹುಡುಗಿ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತಾಳೆ ಬೃಂದ. ನಾನು ಅವರಿಂದ ದೂರ ಇದ್ದೀನಿ, ಆದರೂ ಅವರನ್ನು ಕಂಡ್ರೆ ನಿನಗೆ ಯಾಕಿಷ್ಟು ದ್ವೇಷ? ಅವ್ರ ಪಾಡಿಗೆ ಅವರು ನ್ಯಾಯ ಅಂತ ಹೋರಾಡೋದಕ್ಕೂ ಬಿಡ್ತಿಲ್ಲ ನೀನು, ನಿನಗೆ ಯಾವತ್ತೂ ಒಳ್ಳೆಯದಾಗಲ್ಲ ಕಣೆ ಅಂತ ಚರಣ್ ಅಲ್ಲಿಂದ ಹೋಗ್ತಾನೆ. ಆಗ ಶಕುಂತಲ ಭಾರ್ಗವಿಗೆ ಮದುವೆ ಆಗಿದೆ ಅಂತ ಯಾಕೆ ಸುಳ್ಳು ಹೇಳಿದೆ ಅಂತಾರೆ. ಶಕುಂತಲ, ಹೌದು ನಾನು ಸುಳ್ಳು ಹೇಳಿದ್ದು, ನಮಗೆ ಸಂಸಾರ ಉಳಿಸ್ಕೊಳ್ಳೋಕ್ಕೆ ನಾನು ಸುಳ್ಳು ಹೇಳಿದೆ, ನಿಮಗೆ ಏನೂ ಗೊತ್ತಿಲ್ಲ ಅನ್ನೋ ಥರ ಆ್ಯಕ್ಟ್ ಮಾಡಬೇಡಿ ಅಜ್ಜಿ. ನಿಮ್ಮಿಬ್ಬರು ಮೊಮ್ಮಕ್ಕಳು ಒಂದೇ ಹುಡುಗಿ ಅಂದರೆ ನನ್ನ ತಂಗಿ ಭಾರ್ಗವಿನ ಇಷ್ಟಪಡ್ತಿದ್ದಾರೆ ಅಂತ ನಿಮಗೆ ಗೊತ್ತು ತಾನೇ? ನನ್ನ ಈ ಸುಳ್ಳಿಂದ ಚರಣ್ ಸುಮ್ಮನಾಗಿದ್ದಾನೆ, ಅರ್ಜುನ್ ಮಾತ್ರ ಅವಳ ಹಿಂದೆ ಬಿದ್ದಿರೋದು. ಈಗ ಹೋಗಿ ಚರಣ್ ಹತ್ರ ನಿಜ ಹೇಳಲಾ? ಅಣ್ಣ ತಮ್ಮ ಇಬ್ಬರು ಕಿತ್ತಾಡ್ಕೊಂಡು ಸಾಯಲಿ, ನಾನು ಸ್ವಾರ್ಥಿನೇ ಆದರೆ ನನ್ನ ಸ್ವಾರ್ಥದಿಂದ ಒಳ್ಳೆಯದೇ ಆಗಿದೆ ಅನ್ನೋದನ್ನು ಮರಿಬೇಡಿ ಅಜ್ಜಿ. ಈಗ ಏನು ಮಾಡ್ತೀರಾ ಅಜ್ಜಿ? ಅಣ್ಣ ತಮ್ಮ ಇಬ್ಬರಿಗೂ ವಿಷಯ ಹೇಳಿ ಕಿತ್ತಾಡ್ಕೊಂಡು ಸಾಯಲಿ ಅಂತ ಬಿಡ್ತೀರಾ ಅಥವಾ ನಾನು ಹೇಳಿದ್ದನ್ನು ಅರ್ಥ ಮಾಡಿಕೊಂಡು ಸುಮ್ಮನಾಗ್ತೀರಾ ಅಂತಾಳೆ ಬೃಂದ. ಉತ್ತರ ಗೊತ್ತಿದ್ದು ಮತ್ತ್ಯಾಕೆ ಕೇಳ್ತಿದ್ಯಾ ಬೃಂದ? ನಿನ್ನ ಮಾವನ ಹಾಗೆ ಸರಿ ತಪ್ಪು ನನ್ನ ಹತ್ರ ಇತ್ಯರ್ಥ ಮಾಡ್ತಿದ್ಯಾ ಅಂತಾರೆ ಶಕುಂತಲಾ. ಸುಮ್ಮನೆ ಇದ್ದೀರಾ ಅಂತ ಕೇಳಿದೆ ಅಷ್ಟೇ, ಉತ್ತರ ಸಿಕ್ತು ಅಂತ ಬೃಂದ ಹೋಗ್ತಾಳೆ. ಈಚೆ ಭಾರ್ಗವಿ ಅಂದರೆ ನಾನು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ನಾ, ಅಯ್ಯಯ್ಯೋ ಅಸಿಸ್ಟೆಂಟ್ಗೆ ಅವನ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗ್ಬಿಟ್ಟಿದೆ ಅಂತ ಭಾರ್ಗವಿ ಯೋಚನೆ ಮಾಡ್ತಾಳೆ. ನೀನು ಅಂತಾರೆ ರವಿ ಅರ್ಜುನ್ಗೆ. ನಮಸ್ತೆ ಅಂಕಲ್, ಅರ್ಜುನ್ ನಿಮ್ಮ ಫ್ರೆಂಡು ಅಂತಾನೆ ಅರ್ಜುನ್. ಅಪ್ಪ ನಿಮಗೆ ಹುಷಾರಿಲ್ಲದೆ ಇದ್ದಾಗ ಹಾಸ್ಪಿಟ್ಲ್ನಲ್ಲಿ ಹೆಲ್ಪ್ ಮಾಡಿದ್ದು ಇವರೇ, ತುಂಬ ಸಲ ಮನೆಗೆ ಬಂದು ನಿಮ್ಮ ಸೇವೆ ಮಾಡ್ತಿದ್ರಪ್ಪ ಇದ್ದರು, ಅದಕ್ಕೆ ನಿಮ್ಮ ಫ್ರೆಂಡ್ ಅಂತ ಇದ್ದಾರೆ ಅಂತಾಳೆ ಭಾರ್ಗವಿ. ಹೌದಾ, ತುಂಬ ಉಪಕಾರ ಆಯಿತು ಕಣಪ್ಪ. ಸರಿ, ನೀನು ನಮ್ಮ ಭಾರ್ಗವಿಗೆ ಹೇಗೆ ಪರಿಚಯ ಅಂತಾರೆ ರವಿ. ನಾವಿಬ್ಬರು ಅಂತ ಅರ್ಜುನ್ ಭಾರ್ಗವಿ ಮುಖ ನೋಡ್ತಾನೆ. ನಾವಿಬ್ಬರು ನೀವಿಬ್ಬರು ಅಂತಾರೆ ರವಿ. ನಾವಿಬ್ಬರು ಫ್ರೆಂಡ್ಸ್ ಅಂಕಲ್ ಅಂತಾನೆ ಅರ್ಜುನ್. ಹೌದು, ಇವ್ರು ನನ್ನ ಖಾಲಿ ಕಲೀಗಪ್ಪ, ಫ್ರೆಂಡು ಅಂತಾಳೆ ಭಾರ್ಗವಿ. ಹಾಂ, ನೀನು ಅವತ್ತು ಜೆ ಪಿ ಅಂತ ಏನು ಹೇಳ್ತಿದ್ದೆ ಅಲ್ವಾ ಅಂತಾರೆ ರವಿ. ಓ ಮೈ ಗಾಡ್, ಅಂಕಲ್ಗೆ ಅವತ್ತು ಹೇಳಿದ್ದೆಲ್ಲ ನೆನಪಾಗ್ತಿದ್ಯಾ? ಮುಗೀತು ನನ್ನ ಕತೆ, ಏನು ಮಾಡೋದು ಇವಾಗ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಅಪ್ಪ ಏನಕ್ಕೆ ಅಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ಅಂತಾಳೆ ಭಾರ್ಗವಿ. ಅಲ್ಲ ಪುಟ್ಟಿ, ಈ ಹುಡುಗ ಅವತ್ತು ಜೆ ಪಿ ಪಾಟೀಲ್ ಏನೋ ಅಂತ ಹೇಳ್ತಿದ್ದ ಅಂತಾರೆ ರವಿ. ಅಪ್ಪ, ಅವತ್ತು ನಿಮಗೆ ಹುಷಾರಿಲ್ಲದೆ ಇದ್ದಾಗ ಜೆ ಪಿ ಪಾಟೀಲ್ ಹೆಸರು ಕೇಳಿದಾಗೆಲ್ಲ ನೀವು ಪ್ಯಾನಿಕ್ ಆಗ್ತಿದ್ರಿ. ಇವರು ಮನೆಗೆ ಬಂದಾಗ ನಿಮ್ಮನ್ನು ಸಮಾಧಾನ ಮಾಡ್ತಿದ್ರು ಅನಿಸುತ್ತೆ, ನಿಮಗೆ ಮೋಸ್ಟ್ಲಿ ಅದೇ ನೆನಪಾಗ್ತಿರ್ಬೇಕೇನೋ ಅಂತಾಳೆ ಭಾರ್ಗವಿ. ಹೌದು ಅಂಕಲ್, ನೀವು ಯಾಕೋ ಡಿಸ್ಟರ್ಬ್ ಆಗಿದ್ರಿ, ಆವಾಗ ನಾನು ಸಮಾಧಾನ ಮಾಡಿದ್ದೆ ಅಂತಾನೆ ಅರ್ಜುನ್. ಪುಟಿ ಆ ಬ್ಯಾಗ್ ಕೊಡು, ಇನ್ನೊಂದು ಸ್ವಲ್ಪ ಪರ್ಚೇಸ್ ಮಾಡೋದಿದೆ, ಹಾಗೆ ಅಡ್ಡಾಡ್ಕೊಂಡು ಬರ್ತೀನಿ, ನಾನು ಬರ್ತೀನಿ ಪುಟಿ ಅಂತ ರವಿ ಹೋಗ್ತಾರೆ. ಆಗ ಭಾರ್ಗವಿ ಅರ್ಜುನ್ ಒಬ್ರನ್ನೊಬ್ಬರು ಹಾಗೆ ನೋಡ್ತಾ ಕಳೆದೋಗ್ತಾರೆ.
ಇಬ್ಬರೇ ಇದ್ದೀವಿ, ಇವಾಗಲೇ ನಿಜ ಹೇಳಿಬಿಡ್ತೀನಿ ಅಂತ ಅರ್ಜುನ್ ಯೋಚನೆ ಮಾಡ್ತಾ, ಮೇಡಮ್ ನಾನು ನಿಮಗೊಂದು ವಿಷಯ ಹೇಳಬೇಕು ಅಂತಾನೆ. ನನಗೆ ಗೊತ್ತು ಅಂತಾಳೆ ಭಾರ್ಗವಿ. ನಿಮಗೆ ಗೊತ್ತಿಲ್ಲ ಮೇಡಮ್ ಅಂತಾನೆ ಅರ್ಜುನ್. ನನಗೆ ಗೊತ್ತು ಕಣಯ್ಯ, ಸುಮ್ಮನೆ ನನ್ನ ಜೊತೆ ಬಾ, ನನಗಿನ್ನೂ ತುಂಬ ಕೆಲಸ ಇದೆ, ಬೇಗ ಬಾ ಅಂತ ಭಾರ್ಗವಿ ಹೋಗ್ತಾಳೆ. ಈಚೆ ಶಕ್ತಿ ಫೋನಲ್ಲಿ, ಹೌದಾ, ಕೊಟ್ಟಿರೋ ಕೆಲಸನ ಮುಗಿಸಿ ವಿಜಯ ಪತಾಕೆನೂ ಹಾರಿಸ್ಬಿಟ್ಟಿದ್ಯಾ, ವೆರಿ ಗುಡ್. ಹೌದಾ ಲೇ, ನಮ್ಮ ಜೆ ಪಿ ಏನು ಅಂತ ತಿಳ್ಕೊಂಡಿದ್ಯಾ ನೀನು? ಹಾಂ, ನನ್ನ ಸ್ನೇಹಿತ ಯಾವಾಗಲೂ ಒಂದು ಹೆಜ್ಜೆ ಮುಂದೆ ಯೋಚನೆ ಮಾಡ್ತಾರೆ. ಹಾಂ ಆಯಿತು, ಯೋಚನೆ ಮಾಡಿ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ. ಆಗ ಜೆ ಪಿ ಅಲ್ಲಿಗೆ ಬರ್ತಾರೆ. ಬಾ ಕೂತ್ಕೋ, ಒಳ್ಳೆ ಸಮಯಕ್ಕೆ ಬಂದೆ ಅಂತಾನೆ ಶಕ್ತಿ. ಏನು ಒಳ್ಳೆ ಸುದ್ದಿ ಅಂತಾರೆ ಜೆ ಪಿ. ಆ ಸುನೀಲ್ ಕತೆ ಮುಗೀತು ಅನ್ನಲ್ಲ, ಕತೆಗೆ ಇತಿ ಬರ್ತಾ ಇರೋದು ನಮ್ಮ ವಿಜಯ್ ಕುಮಾರ್. ಯಾರಿಗೂ ಗೊತ್ತಿಲ್ಲದಂಗೆ ಸೈಲೆಂಟಾಗಿ ಕೆಲಸ ಮುಗಿಸಿದ್ದಾನೆ, ಅವನೇ ಕಾಲ್ ಮಾಡಿದ್ದ ಅಂತಾನೆ ಶಕ್ತಿ. ಗುಡ್ ಅಂತಾರೆ ಜೆ ಪಿ. ನನ್ನ ಹೆಸರೇ ಹೇಳಿದ್ದಕ್ಕೆ ತೊಂದರೆ ಆಗುತ್ತಾ ಅಂದರೆ ಮಾನಸಿಕವಾಗಿ ಅವನು ಸರಿಯಿಲ್ಲ ಅಂತ ಸರ್ಟಿಫಿಕೇಟ್ ರೆಡಿ ಮಾಡಿದ್ದಾನೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಒಂದು ವಿಡಿಯೋ ರೆಕಾರ್ಡ್ ಮಾಡಿದ್ದಾನೆ ಅಂತೆ. ಪರವಾಗಿಲ್ವೇ ಅಂದ್ಕೊಂಡೆ, ಆಮೇಲೆ ಅದು ಅವನ ಪ್ಲ್ಯಾನ್ ಅಲ್ಲ ನಿಂದು ಅಂತ ಗೊತ್ತಾಯಿತು. Your great ಅಂತಾರೆ ಶಕ್ತಿ. ವಿಜಯ್ ಕುಮಾರ್ ಹೇಳಿದ ಕೆಲಸ ಮಾಡಿದ್ದಾನೆ, ಅವನಿಗೇನಾದರೂ ಕೆಲಸದ ಬಗ್ಗೆ ಪ್ರಮೋಷನ್ ಯೋಚನೆ ಮಾಡು ಅಂತಾರೆ ಜೆ ಪಿ. ಖಂಡಿತ ಪ್ರತಾಪ್ನ ಓಡಿಸಿ ಅವನ ಜಾಗಕ್ಕೆ ಇವನ್ನ ಕೂರಿಸ್ತೀನಿ, ಮುಂದೆ ನಮಗೆ ಹೆಲ್ಪ್ ಆಗ್ತಾನೆ. ಆ ಭಾರ್ಗವಿ ಹತ್ರ ಯಾವ ಎವಿಡೆನ್ಸೂ ಇಲ್ಲ, ಈಗ ಮುಂದೆ ಏನು ಮಾಡ್ತಾಳೆ ಅನ್ನೋ ಕುತೂಹಲ ಇದೆ ಅಂತಾನೆ ಶಕ್ತಿ. ಸೋತ ಮೇಲೆ ಅವಳು ಅವಳ ಅಪ್ಪನ ಜೊತೆ ಕೂತ್ಕೊಂಡು ಅಳಬೇಕಷ್ಟೆ ಅಂತಾರೆ ಜೆ ಪಿ. ಕೋರ್ಟಲ್ಲಿ ರವೀಂದ್ರ ಭಟ್ಕಳ್ ನೋ ಸೋಲೋದನ್ನು ನೋಡಿದ್ದೀನಿ, ಭಾರ್ಗವಿ ಸೋಲೋದನ್ನು ಕಣ್ ತುಂಬಿಕೊಳ್ಬೇಕು ಅಂತಾನೆ ಶಕ್ತಿ. ಖಂಡಿತ ಹಾಗೆ ಆಗುತ್ತೆ ಅಂತಾರೆ ಜೆ ಪಿ. ಈಚೆ ಬೃಂದ ಅರ್ಜುನ್ ಭಾರ್ಗವಿ ಹೋಗ್ತಾ ಇರೋದನ್ನು ನೆನಪು ಮಾಡಿಕೊಂಡು, ಅರ್ಜುನ್ನ ಮದುವೆಯಾಗಿ ಈ ಮನೆಗೆ ಬಂದರೆ ಗತಿ ಏನು, ಹಾಗಾಗಬಾರ್ದು, ಹಾಗಾಗೋಕ್ಕೆ ನಾನು ಬಿಡಲ್ಲ, ಏನು ಮಾಡೋದು, ನಮ್ಮ ಪಾಗಲ್ ಪ್ರೇಮಿ ವಂದನ ಇದ್ದಾಳಲ್ಲ ಅವಳನ್ನು ಛೂ ಬಿಡ್ತೀನಿ ಅಂತ ವಂದನಾಗೆ ಕಾಲ್ ಮಾಡಿ, ವಂದನಾ ನಾನು ನಿನಗೆ ಅಷ್ಟು ಸಲ ಹೇಳಿದ್ರು ನೀನು ಅರ್ಜುನ್ಗೆ ಹತ್ರನೂ ಆಗಿಲ್ಲ, ಆ ಭಾರ್ಗವಿನ ಅರ್ಜುನಿಂದ ದೂರನೂ ಮಾಡಲಿಲ್ಲ. ನೀನು ಅರ್ಜುನ್ನ ಪಡ್ಕೊಳ್ಳೋದು ಲೇಟ್ ಮಾಡ್ತಾ ಹೋದರೆ ಭಾರ್ಗವಿ ಅವನ್ನ ಆದಷ್ಟು ಬೇಗ ಹತ್ರ ಆಗ್ತಾಳೆ. ಭಾರ್ಗವಿಗೆ ಹೇಗೆ ಬುದ್ಧಿ ಕಲಿಸ್ತೀಯೋ ನೀನೇ ಯೋಚನೆ ಮಾಡು, ಇಲ್ಲ ಅಂದರೆ ಅಂತಾಳೆ ಬೃಂದ. ಗೊತ್ತು ಅಕ್ಕ, ಸಿಚುವೇಶನ್ ಕೈ ತಪ್ಪು ಹೋಗ್ತಿದೆ ಅಂತ ನನಗೂ ಗೊತ್ತಾಗ್ತಿದೆ, ಅದಕ್ಕೆ ಅವಳಿಗೆ ನೇರವಾಗಿ ಉತ್ತರ ಕೊಡೋಣ ಅಂತ ಭಾರ್ಗವಿ ಏರಿಯಾಗೆ ಬಂದಿದ್ದೀನಿ ಅಂತಾಳೆ ವಂದನಾ. ವಾವ್ ಸೂಪರ್, ಅವಳ ಅಪ್ಪನ ಯಾವ ಸ್ಥಿತಿಗೆ ತಂದಿದ್ರು ಅದೇ ಗತಿ ಅವಳಿಗೂ ಬರಬೇಕು. ಕೋರ್ಟ್ಗೆ ಬರೋದಿರಲಿ, ಮನೆಯಿಂದ ಆಚೆ ಬರೋದಕ್ಕೂ ಮಾನ ಮರ್ಯಾದೆ ಅಂತ ಹೆದರ್ಕೋಬೇಕು, ಹಾಗೆ ಬುದ್ಧಿ ಕಲಿಸಿ ಅಂತಾಳೆ ಬೃಂದ. ಇವತ್ತು ಅವಳನ್ನು ಖಂಡಿತವಾಗ್ಲೂ ಸುಮ್ಮನೆ ಬಿಡಲ್ಲ ಅಕ್ಕ ಅಂತ ಬೃಂದ ಕಾಲ್ ಕಟ್ ಮಾಡ್ತಾಳೆ. ಈಚೆ ಸಂಧ್ಯಾ ಬ್ಯಾಗ್ ತಗೊಂಡು ಬರ್ತಾ, ಲೊಕೇಶನ್ ಇಲ್ಲಿಗೆ ಸ್ಟಾಪ್ ಆಯ್ತಲ್ಲ, ಇಲ್ಲಿಗೆ ಎಲ್ಲಿ ಬರೋಕೆ ಹೇಳಿದರು ಅಂತಾಳೆ. ಈಚೆ ಅರ್ಜುನ್ ಭಾರ್ಗವಿ ಹತ್ರ ಅಂಕಲ್ ಜೊತೆ ಮಾತಾಡೋಕೆ ಎಷ್ಟು ಖುಷಿಯಾಗುತ್ತಲ್ವ ಮೇಡಮ್, ಅಂಕಲ್ ಪ್ಯೂರ್ ಜೆಂಟಲ್ಮೆನ್ ಅಂತಾನೆ ಅರ್ಜುನ್. ಅದೇನೋ ಅಪ್ಪನ ಇಷ್ಟೊಂದು ಹೊಗಳ್ತಿದ್ದೀರಾ, ಏನು ವಿಷಯ ಅಂತಾಳೆ ಭಾರ್ಗವಿ. ಹೊಗಳು ಹಾಗಿದ್ದಾರೆ ಹೊಗಳಿದೆ, ಅಂಕಲ್ಗೂ ನಮ್ಮ ಬಗ್ಗೆ ಗೊತ್ತಾಗಿದೆ ಅನಿಸುತ್ತೆ, ನಾನು ಇಷ್ಟ ಆಗಿರ್ಬೋದು ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ.
ಪಾರ್ಥ, ನೀನು ಯಾಕೆ ಇಷ್ಟರವರೆಗೂ ನಿಮ್ಮ ಅಪ್ಪನ ಬಗ್ಗೆ ಹೇಳೇ ಇಲ್ವಲ್ಲ, ಅವ್ರು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತಾಳೆ ಭಾರ್ಗವಿ. ಅದನ್ನೇ ಹೇಳೋಕೆ ಟ್ರೈ ಮಾಡ್ತಿದ್ದೀನಿ ಮೇಡಮ್, ನನ್ನ ಡ್ಯಾಡ್ ಯಾರಂದರೆ ಅಂತ ಅರ್ಜುನ್ ಹೇಳುವಾಗ ಸಂಧ್ಯಾ ಬರ್ತಿರೋದನ್ನು ಭಾರ್ಗವಿ ನೋಡ್ತಾಳೆ. ಅರ್ಜುನ್ ತಿರುಗಿ ಅವಳನ್ನು ನೋಡ್ತಾನೆ. ಸಂಧ್ಯಾ ಅಂತ ಭಾರ್ಗವಿ ಕರಿತಾಳೆ. ಅಕ್ಕ ಅಂತಾಳೆ ಸಂಧ್ಯಾ. ನೀನು ಯಾವಾಗ ಬಂದೆ? ನಾನು ಪಿಕ್ ಮಾಡೋದಕ್ಕೆ ಬರ್ತಿದ್ದೀನಲ್ಲ ಹೇಳಿದರೆ, ನೀನು ಬರೋದು ಯಾರಿಗಾದರೂ ಗೊತ್ತಾದರೆ ಅಂತಾಳೆ ಭಾರ್ಗವಿ. ಏನಕ್ಕ ನೀವೇ ತಾನೇ ಬರೋಕೆ ಹೇಳಿದ್ದು ಅಂತಾಳೆ ಭಾರ್ಗವಿ. ಅದೇ ಅಕ್ಕ, ನಿಮ್ಮ ಬಾಸ್ ಮನು ಅನ್ನೋರು ಫೋನ್ ಮಾಡಿದರು, ಅವರೇ ನನಗೆ ಟಿಕೆಟ್ ಬುಕ್ ಮಾಡಿ ಈ ಲೊಕೇಶನ್ಗೆ ಬಾ ಅಂತ ಲೊಕೇಶನ್ ಕಳಿಸಿದ್ರು ಅಂತಾಳೆ ಸಂಧ್ಯಾ. ಹೌದು ಮೇಡಮ್, ಬಾಸ್ಗೆ ಹೇಳಿ ಸಂಧ್ಯಾನ ಕರೆಸಿದ್ದು ನಾನೇ ಅಂತಾನೆ ಅರ್ಜುನ್. ಅಂದರೆ ಕಾಲ್ ಮಾಡಿದ್ದು ಅರ್ಜುನ್ ಅಣ್ಣನ ಫ್ರೆಂಡ್ ಮನು ಅಣ್ಣನಾ ಅಂತ ಸಂಧ್ಯಾ ಯೋಚನೆ ಮಾಡ್ತಾಳೆ. ಅಲ್ಲ ಪಾರ್ಥ, ಸಂಧ್ಯಾ ಅಂತ ಭಾರ್ಗವಿ ಹೇಳುವಾಗ, ಮೇಡಮ್ ನೀವು ಈ ಕೇಸನ್ನು ಬಿಡಬಾರ್ದು, ಸಂಧ್ಯಾಗೆ ನ್ಯಾಯ ಸಿಗಲೇಬೇಕು, ನಿಮ್ಮ ಫ್ಯಾಮಿಲಿಗೆ ಯಾವುದೇ ತೊಂದರೆ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ಅವತ್ತೇ ಹೇಳಿದ್ನಲ್ಲ, ಹಾಗಾಗಿ ಸಂಧ್ಯಾನ ಕರೆಸಿದ್ದು ಅಂತಾನೆ ಅರ್ಜುನ್. ಹಾಗಿದ್ರೆ ಅರ್ಜುನ್ ಅಣ್ಣ ನಿಜವಾಗ್ಲೂ ನನಗೆ ಭಾರ್ಗವಿ ಅಕ್ಕಂಗೆ ಸಹಾಯ ಮಾಡ್ತಿದ್ದಾರಾ ಅಂತ ಸಂಧ್ಯಾ ಯೋಚನೆ ಮಾಡ್ತಾಳೆ. ಮೇಡಮ್ ಇಲ್ಲೇನು ಮಾತಾಡೋದು ಬೇಡ, ಸಂಧ್ಯಾನ ನಾನು ಡ್ರಾಪ್ ಮಾಡ್ತೀನಿ, ಅಷ್ಟರಲ್ಲಿ ನೀವು ಕೆಲಸ ಮುಗಿಸಿ ಅಂತಾನೆ ಅರ್ಜುನ್. ಸಂಧ್ಯಾ ಜೊತೆ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.